ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಹಾಸನಾಂಬೆ ದರ್ಶನೋತ್ಸವಕ್ಕೆ ದಿನಗಣನೆ, ಭಕ್ತರ ಸುರಕ್ಷತೆಗೆ ಸಕಲ ಕ್ರಮ, ಜಿಲ್ಲಾಡಳಿತದಿಂದ ಬಿರುಸಿನ ಸಿದ್ಧತೆ. ಗಾರ್ಮೆಂಟ್ಸ್ಗೆ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್, ಒಂದು ಕೋಟಿ ಹೆಚ್ಚು ಮೌಲ್ಯದ ರೆಡಿಮೇಡ್ ಉಡುಪುಗಳು ಬೆಂಕಿಗಾಹುತಿ. ಹೊಳೆನರಸೀಪುರ ಪಟ್ಟಣದ ಕೋಟೆ ಪುರಸಭೆ ವಾಣಿಜ್ಯ ಮಳಿಗೆಯಲ್ಲಿ ಘಟನೆ. ಸಮೀಕ್ಷೆಗೆ ತೆರಳಿದ ಶಿಕ್ಷಕಿ ಸೇರಿದಂತೆ ಏಳು ಜನರ ಮೇಲೆ ಬೀದಿ ನಾಯಿಗಳು ದಾಳಿ, ನಾಲ್ವರು ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಬೇಲೂರಿನ ನೆಹರು ನಗರ ಮತ್ತು ಜೈ ಭೀಮ್ ನಗರದಲ್ಲಿ ಘಟನೆ.
ವರ್ಷಕ್ಕೊಮ್ಮೆ ಮಾತ್ರ ಭಕ್ತರಿಗೆ ದರ್ಶನ ಭಾಗ್ಯ ಕರುಣಿಸುವ ಇತಿಹಾಸ ಪ್ರಸಿದ್ಧ ಹಾಸನಾಂಬೆಯ ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲು ಜಿಲ್ಲಾಡಳಿತ ಹಾಗೂ ದೇವಾಲಯದ ಟ್ರಸ್ಟ್ ಸಕಲ ಸಿದ್ಧತೆಯಲ್ಲಿ ತೊಡಗಿಕೊಂಡಿದೆ.
ಮೈಸೂರು ದಸರಾದಂತೆ ಈ ಬಾರಿ ಹಾಸನ ನಗರವು ಹಬ್ಬದ ವಾತಾವರಣಕ್ಕೆ ಸಜ್ಜಾಗಿದೆ. ಪ್ರಮುಖ ರಸ್ತೆಗಳು, ವೃತ್ತಗಳಲ್ಲಿ ಬಣ್ಣ ಬಣ್ಣದ ವಿದ್ಯುತ್ ದೀಪ ಅಳವಡಿಸುವ ಕೆಲಸ ಜೋರಾಗಿದೆ. ನಗರ ಪ್ರವೇಶ ಮಾರ್ಗಗಳಲ್ಲಿ ಭಕ್ತರು ಮತ್ತು ಗಣ್ಯರನ್ನ ಸ್ವಾಗತಿಸಲು ಕಮಾನುಗಳನ್ನು ಸ್ಥಾಪಿಸಲಾಗಿದೆ. ಭಕ್ತರಿಗೆ ದರ್ಶನದ ಅನುಭವ ಸುಗಮವಾಗಿಸಲು ಪ್ರಮುಖ ವೃತ್ತಗಳಲ್ಲಿ ಎಲ್ಇಡಿ ಪರದೆಗಳು ಅಳವಡಿಸಲಾಗಿದೆ. ನಗರದಾದ್ಯಂತ ಹಾಳಾದ ರಸ್ತೆಗಳ ದುರಸ್ತಿ ಮತ್ತು ಡಾಂಬರೀಕರಣ ಕಾರ್ಯಗಳು ಪೂರ್ಣಗೊಂಡಿವೆ. ಈ ಬಾರಿ ದೇವಿ ದರ್ಶನದ ಜೊತೆಗೆ ಪ್ರವಾಸಿಗರಿಗೆ ವೈಶಿಷ್ಟ್ಯಪೂರ್ಣ ಟೂರ್ ಪ್ಯಾಕೇಜ್ ಮತ್ತು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಯಾವುದೇ ಅಸಮಾಧಾನ ಉಂಟಾಗದಂತೆ ಉತ್ಸವವನ್ನು ಅಚ್ಚುಕಟ್ಟಾಗಿ ನಡೆಸಲು ಸೂಚನೆ ನೀಡಿದ್ದು, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ದೇವಾಲಯದ ಒಳ ಹೊರ ಅಲಂಕಾರ ಕಾರ್ಯ ಮುಗಿದಿದ್ದು, ಹೂವಿನ ಸಿಂಗಾರದಿಂದ ದೇವಾಲಯ ಸಜ್ಜಾಗಿದೆ. ಆಶ್ವೀಜ ಮಾಸದ ಮೊದಲ ಗುರುವಾರ ಅಂದರೆ ಅಕ್ಟೋಬರ್ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಗರ್ಭಗುಡಿಯ ಬಾಗಿಲು ತೆರೆಯಲಾಗುವುದು. ಬಲಿಪಾಡ್ಯಮಿಯ ಮಾರನೇ ದಿನವಾದ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಸಂಪ್ರದಾಯಬದ್ಧವಾಗಿ ಮುಚ್ಚಲಾಗುತ್ತದೆ. ಈ ಬಾರಿ ಹದಿಮೂರು ದಿನಗಳ ಕಾಲ ಭಕ್ತರಿಗೆ ದರ್ಶನದ ಅವಕಾಶ ಲಭ್ಯ. ಆಹ್ವಾನ ಪತ್ರಿಕೆಗಳ ಹಂಚಿಕೆ ಕಾರ್ಯವೂ ಆರಂಭವಾಗಿದ್ದು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರಿಗೆ ಆಹ್ವಾನ ನೀಡಲಾಗಿದೆ.
ಕಳೆದ ಬಾರಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ದರ್ಶನ ಪಡೆದಿದ್ದರು. ಈ ಬಾರಿ ಇನ್ನೂ ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸುವ ನಿರೀಕ್ಷೆಯಾಗಿದೆ. ಅದಕ್ಕಾಗಿ ಭದ್ರತಾ ವ್ಯವಸ್ಥೆ, ನೂರಕ್ಕೂ ಹೆಚ್ಚು ಸಂಚಾರಿ ಶೌಚಾಲಯಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಪ್ರಸಾದ ವಿತರಣೆ, ನೂಕುನುಗ್ಗಲು ತಡೆ ಕ್ರಮಗಳು ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಜಿಲ್ಲಾಡಳಿತ ಒದಗಿಸುತ್ತಿದೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಭಕ್ತರ ಸುರಕ್ಷತೆಗಾಗಿ ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದೆ. ವಯೋವೃದ್ಧರು ಮತ್ತು ಅಂಗವಿಕಲ ಭಕ್ತರಿಗೆ ಸುಲಭ ಪ್ರವೇಶಕ್ಕಾಗಿ ಪ್ರತ್ಯೇಕ ವ್ಯವಸ್ಥೆ ಕಲ್ಪಿಸಲಾಗಿದೆ. ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಲ್ಲುವ ಭಕ್ತರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ಫ್ಯಾನ್ಗಳು ಮತ್ತು ಗರ್ಭಗುಡಿ ಮುಂಭಾಗದಲ್ಲಿ ಎಸಿ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಸಾಲುಗಳಲ್ಲಿ ಸುಗಮವಾಗಿ ಸಾಗಲು ಬ್ಯಾರಿಕೇಡ್ಗಳು, ಬಿಸಿಲು ಮಳೆಯಿಂದ ರಕ್ಷಣೆ ನೀಡಲು ಜರ್ಮನ್ ಟೆಂಟ್ಗಳು, ನೆಲಕ್ಕೆ ಮ್ಯಾಟ್ಗಳು ಅಳವಡಿಸುವ ಕಾರ್ಯ ಚುರುಕಿನಿಂದ ನಡೆಯುತ್ತಿದೆ. ಭಕ್ತರಿಗೆ ಮಜ್ಜಿಗೆ ವಿತರಣೆ, ಕುಡಿಯುವ ನೀರಿನ ವ್ಯವಸ್ಥೆ, ವೈದ್ಯಕೀಯ ಸಹಾಯ ಕೇಂದ್ರಗಳು ಮತ್ತು ತುರ್ತು ವಾಹನಗಳು ಸಜ್ಜಾಗಿವೆ. ಪೊಲೀಸ್ ಇಲಾಖೆ ವಿಶೇಷ ಪೆಟ್ರೋಲಿಂಗ್ ದಳ ಮತ್ತು ನಿಯಂತ್ರಣ ಕೊಠಡಿ ಸ್ಥಾಪಿಸಿ ಉತ್ಸವದ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ದೃಢ ಕ್ರಮ ಕೈಗೊಂಡಿದೆ. ನಗರದ ಸಜ್ಜುಗೊಂಡ ಹಾಸನಾಂಬೆ ದರ್ಶನೋತ್ಸವ ಈಗಾಗಲೇ ಭಕ್ತರ ಕಣ್ಣಿಗೆ ಆಕರ್ಷಕವಾಗಿದ್ದು, ಹೊರ ಜಿಲ್ಲೆಗಳಿಂದಲೂ ಭಕ್ತರು ಆಗಮಿಸುತ್ತಿದ್ದಾರೆ.
ಗಾರ್ಮೆಂಟ್ಸ್ ಮಳಿಗೆಯಲ್ಲಿ ಶನಿವಾರ ತಡರಾತ್ರಿ ಸಂಭವಿಸಿದ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ರೆಡಿಮೇಡ್ ಉಡುಪುಗಳು ಸುಟ್ಟು ಕರಕಲಾದ ಘಟನೆ ಹೊಳೆನರಸೀಪುರದಲ್ಲಿ ನಡೆದಿದೆ.
ಶನಿವಾರ ರಾತ್ರಿ ಎಂದಿನಂತೆ ವರ್ಣಿಕಾ ಗಾರ್ಮೆಂಟ್ಸ್ ಮಾಲೀಕರು ವ್ಯವಹಾರ ಮುಗಿಸಿ ಮಳಿಗೆಗೆ ಬೀಗ ಹಾಕಿ ಮನೆಗೆ ತೆರಳಿದ್ದರು. ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆ ವೇಳೆಗೆ ಏಕಾಏಕಿ ಮಳಿಗೆಯೊಳಗೆ ಭಾರೀ ಸ್ಫೋಟಗೊಂಡ ಶಬ್ದ ಕೇಳಿಸಿಕೊಂಡು ಬೆಂಕಿ ಕಾಣಿಸಿಕೊಂಡಿದೆ. ದಾರಿಯಲ್ಲಿ ಹೋಗುತ್ತಿದ್ದ ನಾಗರಿಕರು ಬೆಂಕಿ ಕಾಣುತ್ತಿದ್ದಂತೆ ತಕ್ಷಣ ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದು, ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಲು ಹರಸಾಹಸ ಪಡಬೇಕಾಯಿತು. ಬೆಂಕಿಯ ಜ್ವಾಲೆಗಳು ನೆಲಮಹಡಿಯ ಎರಡು ಮಳಿಗೆಗಳು ಮತ್ತು ಮೇಲ್ಮಹಡಿಯ ನಾಲ್ಕು ಮಳಿಗೆಗಳಿಗೂ ಹಬ್ಬಿದರೂ ಅಗ್ನಿಶಾಮಕ ಸಿಬ್ಬಂದಿ ಶ್ರಮದಿಂದ ಬೆಂಕಿ ನಂದಿಸಲು ಯಶಸ್ವಿಯಾದರು. ಹಬ್ಬದ ಪ್ರಯುಕ್ತ ಸುಮಾರು ಎಂಬತ್ತು ಲಕ್ಷ ಮೌಲ್ಯದ ರೆಡಿಮೇಡ್ ಉಡುಪುಗಳ ಬಂಡವಾಳ ತರಿಸಲಾಗಿತ್ತು ಎಂದು ಅಂಗಡಿ ಮಾಲೀಕರು ತಿಳಿಸಿದ್ದಾರೆ. ಬೆಂಕಿಯಿಂದ ಒಟ್ಟು ಒಂದು ಕೋಟಿಗೂ ಹೆಚ್ಚು ನಷ್ಟ ಉಂಟಾಗಿದೆ ಎಂದು ಅಂದಾಜಿಸಲಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಬಿಡು ಸುಮ್ಮನೆ ಯಾಕೆ.
ಶಿಕ್ಷಕಿ ಮತ್ತು ಏಳು ಮಂದಿಗೆ ಬೀದಿ ನಾಯಿಗಳು ದಾಳಿ ನಡೆಸಿದ್ದು, ನಾಲ್ವರಿಗೆ ಗಂಭೀರ ಗಾಯವಾದಂತಹ ಘಟನೆ ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ನಡೆದಿದೆ.
ಎಲ್ಲಿತ್ತು ನಾಯಿ ಓಡ್ ಬಂದು ಗೇಟಾಗಿರ್ಲಿಲ್ಲ, ಅದು ಹೊರಗಡೆ ಇದೆ. ಒಂದು ಫಸ್ಟ್ ಬಳ್ಳಾರಿ ಕಚ್ಚಿತು. ಆಮೇಲೆ ಪಬ್ಲಿಕ್ ಕರ್ಸಿಗೆ ಒಂದು ನಾಲ್ಕೈದು ಜನ ಕಚ್ಚಿದೆ ಕಚ್ಚಿದೆ ತೊಡೆ ಕಚ್ಚಿದೆ, ಕೈ ಕಚ್ಚಿದೆ.
ಎಲ್ಲಿ ಕಡ್ದಿದ್ದದು?
ಅದು ಹಳೇಬೀಡು ರೋಡು, ಜೈ ಭೀಮ್ ಬೀದಿ.
ಪಟ್ಟಣದ ಜಿಎಚ್ಪಿಎಸ್ ಶಾಲೆಯ ಶಿಕ್ಷಕಿ ಚಿಕ್ಕಮ್ಮ ಜಾತಿ ಗಣತಿಗಾಗಿ ನವೀನ್ ಎಂಬುವರ ಮನೆಗೆ ಪತಿ ಶಿವಕುಮಾರ್ ಜೊತೆ ತೆರಳಿದ್ದರು. ಬಾಕಿ ಇದ್ದ ಮೂರು ಮನೆಗಳ ಸಮೀಕ್ಷೆ ನಡೆಸುತ್ತಿರುವಾಗ ಹತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳು ದಾಳಿ ಮಾಡಿದ್ದು, ಪತ್ನಿಯನ್ನ ರಕ್ಷಿಸಲು ಬಂದ ಪತಿ ಶಿವಕುಮಾರ್ ಮತ್ತು ನಂತರ ಧರ್ಮ, ಪೃಥ್ವಿ, ಸಚಿನ್ ಸೇರಿದಂತೆ ಏಳು ಮಂದಿ ಮೇಲೆಯೂ ನಾಯಿಗಳು ದಾಳಿ ಮಾಡಿವೆ. ಅಲ್ಲೇ ಆಟವಾಡುತ್ತಿದ್ದ ಐದು ವರ್ಷದ ಬಾಲಕ ಕಿಶನ್ ಮೇಲೂ ಬೀದಿ ನಾಯಿಗಳು ದಾಳಿ ನಡೆಸಿದ ಘಟನೆ ವರದಿಯಾಗಿದೆ.
ಎಲ್ಲಿ? ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ ಹಾಂ.
ಪುನಃ ಕಡಿತಾ ಇತ್ತು. ನಾನು ಹೋಗಿ ಹಿಡ್ಕೊಂಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಗಾಯಾಳುಗಳು ಬೇಲೂರು ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ತೀವ್ರವಾಗಿ ಗಾಯಗೊಂಡ ನಾಲ್ವರು ಹಾಸನದ ಏಮ್ಸ್ನಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅನಿಲ್ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ.
ಮಾಡಲ್ಲ ಅಂತ ಯಾರು ಹೇಳಿದಾರೆ ಸರ್? ಈಗ ಮ- ಈಗ ಗಣತಿ ಏನೋ ಮಾಡಲ್ಲ ಅಂತ ಹೇಳಿದಾರ. ಈಗ ಗಣತಿ ಮಾಡಕ್ ಬಂದಾಗ ನಾಯಿ ಕಚ್ಚಿದೆ ಅವರಿಗೆ, ಮುಖ, ಕೈ, ಕಾಲು ಎಲ್ಲರಿಗೂ. ಈಗ ಬದಲಾವಣೆ ಮಾಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ ನಾವೀಗ. ಈಗ ಅವ್ರು ಮಾಡಕ್ ಆಗಲ್ಲ, ಬೇರೆ ವ್ಯವಸ್ಥೆ ಮಾಡ್ಕೊಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಕೆ ಸುರೇಶ್ ಗಾಯಾಳುಗಳನ್ನ ಭೇಟಿ ಮಾಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಿಕ್ಷಕರ ಮೇಲೆ ಸಮಯದ ಒತ್ತಡ, ಮಾನಸಿಕ ಹಿಂಸೆ ಮತ್ತು ನಿಗದಿತ ಮನೆಗಳ ಟಾರ್ಗೆಟ್ ಒತ್ತಡ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಆರೋಪದ ಪ್ರಕಾರ ಸಮೀಕ್ಷೆ ಕೆಲವು ಅಧಿಕಾರಿಗಳ ಸ್ವಾರ್ಥಕ್ಕಾಗಿ ನಡೆಯುತ್ತಿದೆ ಎಂದರು.
ಭೀಮ್ ಬೀದಿಯಲ್ಲಿ ಇವತ್ತು ಹೋದಂಥ ಟೀಚರ್ಸ್ಗಳ ಮೇಲೆ ಮತ್ತು ಸಾರ್ವಜನಿಕರ ಮೇಲೆ ಹುಚ್ಚು ನಾಯಿ ಸುಮಾರು ಆರು ಜನಕ್ಕೆ ಸೀರಿಯಸ್ ಆಗಿ ಇದು ಮಾಡಿದೆ. ಅದರಲ್ಲಿ ಮೂರು ಜನಕ್ಕೆ ತುಂಬ ಸೀರಿಯಸ್ನೆಸ್ ಇರ್ತಕ್ಕಂಥದ್ದು. ಆ ಮೂರು ಜನನ್ನ ಈಗಾಗಲೇ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಡಿ ಎಚ್ ಅವರಿಗೆ ಮಾತಾಡಿ ಅಲ್ಲಿ ಉಚಿತ ಚಿಕಿತ್ಸೆಯನ್ನು ಕೊಡಬೇಕು, ಅವ್ರನ್ನ ತುಂಬ ಸೀರಿಯಸ್ ಆಗಿ ನೋಡ್ಕೋಬೇಕು ಅಂತಕ್ಕಂಥ ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಬಹುಶಃ ಇಂಥ ಹುಚ್ಚು ನಾಯಿಗಳನ್ನ ಈ ಪುರಸಭೆಯವರು ಹಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹುಶಃ ಒಂದು ಸಣ್ಣ ಮಗು ಮೇಲೂ ಸಹ ಅಟ್ಯಾಕ್ ಮಾಡಿದೆ. ಇದು ನೋಡಿದ್ರೆ ನಿಜವಾಗ್ಲೂ ಇದು ಒಂದು ದೊಡ್ಡ ಹುಚ್ಚು ನಾಯಿ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇದೆ. ಈಗ ಸಮೀಕ್ಷೆ ಸಂದರ್ಭದಲ್ಲಿ ಪಾಪ ಹೆಣ್ಮಕ್ಳುಗಳು, ನಮ್ಮ ಟೀಚರ್ಸ್ಗಳು ಎಲ್ಲರೂ ಸಹ ಸಮೀಕ್ಷೆಗೆ ಹೋಗ್ತಕ್ಕಂಥದ್ದು, ಬೆಳಗ್ಗೆ ಎದ್ದೇ ಹೋಗ್ತಕ್ಕಂಥದ್ದು. ಒಬ್ಬ ಚಿಕ್ಕಮ್ಮ ಅಂತಕ್ಕಂಥ ಟೀಚರ್ಸ್ಗೆ ಕೆನ್ನೆಗೆಲ್ಲ ಬಹುಶಃ ಕೆನ್ನೆಗೆ ಕಾಲಿಗೆ ಆ ಜೀವಾಪಾಯ ಆಗ್ತಕ್ಕಂಥ ಕೆಲಸವನ್ನು ನಾಯಿ ಮಾಡಿದೆ. ಹಾಗಾಗಿ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥದ್ದು, ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆ ನಾಯಿಯನ್ನು ಹುಡಿ ಹುಡುಕ್ಲಿಕ್ಕೆ ಮತ್ತು ಅದನ್ನು ಸೆರೆ ಹಿಡಿಲಿಕ್ಕೆ ಪುರಸಭೆಗೆ ಈಗಾಗಲೇ ಆದೇಶವನ್ನು ಮಾಡ್ತೀವಿ. ಸರ್ಕಾರಿ ನೌಕರರ ಮೇಲೆ, ವಿಶೇಷವಾಗಿ ನಮ್ಮ ಟೀಚರ್ಸ್ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ. ಕಾಲಾವಕಾಶವನ್ನು ಕೊಟ್ಟು ಈ ಸಮೀಕ್ಷೆಯನ್ನು ಮಾಡಬೇಕಾಗಿತ್ತು. ಆದರೆ ಅಲ್ಪ ಕಾಲದಲ್ಲಿ ಇಷ್ಟೊಂದು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಡ ಹಾಕೋದ್ರ ಮುಖಾಂತರ ಇವತ್ತು ಮಾನಸಿಕವಾಗಿ ನಮ್ಮ ಎಲ್ಲ ಶಿಕ್ಷಕರು ಕುಗ್ಗೋಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿಸ್ತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಟವರ್ ಸಮಸ್ಯೆಗಳು ಜಾಸ್ತಿ ಇದೆ. ಆ ಟವರ್ ಸಮಸ್ಯೆ ಇಲ್ಲ ಅಂತ ಇವರು ಟಾರ್ಗೆಟ್ ಕೊಟ್ಟಿರ್ತಾರೆ, ಒಂದು ಮುನ್ನೂರು ಮನೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಯಾವ ರೀತಿ ಮಾಡೋದಕ್ಕೆ ಸಾಧ್ಯ? ಇಂಥ ಸಂದರ್ಭದಲ್ಲಿ ಈ ಬೀದಿ ನಾಯಿಗಳು ಅರ್ಜೆಂಟ್ ಅರ್ಜೆಂಟ್ ಹೋಗ್ತಕ್ಕ ಸಂದರ್ಭದಲ್ಲಿ ಕೆಲವು ಕಡೆ ಮಲೆನಾಡು ಭಾಗದಲ್ಲಿ ಆನೆಗಳ ಕಾಟ ಇದೆ, ಆ ಕಡೆ ನಮ್ಮ ಜಾವಗಲ್ ಭಾಗದಲ್ಲಿ ಚಿರತೆಗಳ ಕಾಟ ಇದೆ. ಇದನ್ನು ಕೊಡ್ತಕ್ಕಂಥ ನಿಜವಾಗ್ಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನ ಮಾಡ್ತೀನಿ. ಇಂಥ ಒಂದು ನಿರ್ದಿಷ್ಟ ಅವಧಿಯನ್ನ ತಾವು ಮಾಡಿ ಶಿಕ್ಷಕರನ್ನ ಎಲ್ಲೋ ಒಂದು ರೀತಿ ಮಾನಸಿಕವಾಗಿ ಹಿಂಸೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಎತ್ತೆಚ್ಕೊಳ್ಳಿ. ಇದರಿಂದ ತಾವು ಅವ್ರಿಗೆ ಸಮೀಕ್ಷೆಗೆ ಕಾಲಾವಕಾಶವನ್ನ ಕೊಟ್ಟು ಸಮೀಕ್ಷೆಯನ್ನ ಮಾಡಿಸಿ. ಆದರೆ ಯಾವ ರೀತಿ ಸಮೀಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಎಲ್ಲ ತಾವು ನೋಡಿದ್ದೀರಾ. ಅಪಸ್ವರ ಈಗಾಗಲೇ ಎದ್ದಿದೆ. ಸಮೀಕ್ಷೆಯನ್ನ ಸ್ವಾರ್ಥಕ್ಕೋಸ್ಕರ ಆಗ್ತಾ ಇದೆಯೋ, ಸಮ ಸಮೀಕ್ಷೆ ಸಾರ್ವಜನಿಕವಾಗಿ ಆಗ್ತಾ ಇದೆಯೋ, ಸಮಸ್ಯೆಯಿಂದ ಸಾರ್ವಜನಿಕರಿಗೆ ಪರಿಹಾರ ಆಗ್ಲಿಕ್ಕೆ ಆಗ್ತಾ ಇದೆಯೋ ಅಂತಕ್ಕಂಥದ್ದು ಇದು ಒಂದು ಪ್ರಶ್ನಾತೀತವಾಗಿ ಕ್ವಶನ್ ಇದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದೊಂದು ದೊಡ್ಡ ಒಂದು ದೂರದೃಷ್ಟಿಯಿಂದ ನೋಡಿದ್ರೆ ಇದು ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕು.
ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಬೀದಿ ನಾಯಿಗಳಿಂದ ಭದ್ರತೆ ಮತ್ತು ತುರ್ತು ಕ್ರಮಗಳನ್ನು ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಬೇಲೂರಿನಲ್ಲಿ ಬೀದಿ ನಾಯಿಗಳ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡ ಶಿಕ್ಷಕಿಯನ್ನ ಜಿಲ್ಲಾಧಿಕಾರಿ ಹಿಮ್ಸ್ನಲ್ಲಿ ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ಮಾಹಿತಿಯನ್ನ ಪಡೆದರು.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ದಾಳಿಗಳ ಘಟನೆಗಳು ಸಂಭವಿಸಿರುವ ಹಿನ್ನೆಲೆಯಲ್ಲಿ ಪ್ರಾಣಿಗಳ ಜನನ ನಿಯಂತ್ರಣ ಕಾರ್ಯವನ್ನು ಮಾರ್ಗಸೂಚಿಯ ಪ್ರಕಾರ ಕೈಗೊಳ್ಳಲಾಗುತ್ತಿದೆ. ಪ್ರಸ್ತುತ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಶ್ವಾನಗಳ ಶಸ್ತ್ರಚಿಕಿತ್ಸೆ ನಡೆಯುತ್ತಿದೆ ಎಂದ ಅವರು, ಈ ಕಾರ್ಯ ಕೇವಲ ಜಿಲ್ಲಾ ಮಟ್ಟದಷ್ಟೇ ಅಲ್ಲದೆ ತಾಲೂಕು ಹಾಗೂ ಪಂಚಾಯಿತಿ ಮಟ್ಟದಲ್ಲೂ ಕ್ರಮ ಕೈಗೊಳ್ಳಬೇಕು. ಈ ಕುರಿತು ಪುರಸಭೆಗೆ ಸೂಕ್ತ ನಿರ್ದೇಶನ ನೀಡಲಾಗಿದೆ ಎಂದರು.
ಒತ್ತಾಯ ಫ್ರಮ್ the administration. ಆಮೇಲೆ ಅದರ್ ಎಕ್ಸ್ಪೆಂಡಿಚರ್ಸ್, ಊಟ ತಿಂಡಿ ಏನಿದೆ, ಮೆಡಿಸಿನ್ ಎಲ್ಲ ಇಲ್ಲಿವರೆಗೂ ಸ್ವಲ್ಪ ನಿಂತ್ಕೊಳ್ಳಿ.
ಆಯ್ತು, ಸರಿ.
ಅವರೊಬ್ಬರೇ ಇದ್ದಾರೆ ಈಗ. ಅಳ್ಬೇಡ. ಏನು ಈಗ ನೋಡಿ, ಅದು ನಿಮಗೆ ಹಾರ್ಟ್ ಬೀಟ್ ಸ್ವಲ್ಪ ಧೈರ್ಯವಾಗಿ ಅಳ್ಬೇಡಿ, ಏನೂ ಆಗಲ್ಲ, ನಾನಿದ್ದೀವಲ್ಲ, ಏನೂ ಆಗಲ್ಲ, ನಾನು ಹೇಳ್ತೀನಿ. ಅದು ನೀವೆಲ್ಲ ಪೂರ್ತಿ ಮುಗಿಸಿದ್ದೀರಿ, ಇನ್ನೂ ಸ್ವಲ್ಪ ಇತ್ತು ಅಷ್ಟೇ, ಆಯ್ತಲ್ಲ? ಅದನ್ನು ರೆಮ್ಯುನರೇಷನ್ ಪೂರ್ತಿ ಕೊಡಿಸ್ತೀನಿ.
ಎಲ್ಲ ಕೊಡಿಸಿ ಎಲ್ಲ ಕೊಟ್ಟು ಬಂದಿದ್ದೀರಿ.
ಎಲ್ಲ ಕೊಡ್ತೀನಿ,
ಹಾಂ, ಅದನ್ನು ಕಂಟಿನ್ಯೂ ಮಾಡಿದರೆ ಆಯಿತು, ಒಂದು ದಿನಕ್ಕೆ ಮುಗೀತದೆ.
ಮುಗಿಯುತ್ತೆ, ಒಂದು ದಿನಕ್ಕೆ ಮುಗಿಯುತ್ತೆ. ಅದನ್ನು ಯಾರಿಗಾರು ಸೂಪರ್ವೈಸರ್ಗೆ ಹೇಳಿ ಮಾಡಿಸ್ತೇವೆ, ಅದ್ರ ಬಗ್ಗೆ ಕಾಳಜಿ ಬೇಡ. ನೀವು ಒಂದು ಸ್ವಲ್ಪ ಕೇರ್ ತಗೊಳ್ಳಿ, ಧೈರ್ಯವಾಗಿ. ಏನಿಲ್ಲ, ಈಗ ಏನು ಮಾಡ ಅದು ನೋಡಿ, ಅದು ನಾಯಿ ಎಲ್ಲರಿಗೂ ಬಿಟ್ಟು ಅಲ್ಲಿ ಬಂದಿದೆ ಅದು.
ಅದೇ.
ನೀವು ಅದನ್ನು ಬೊಗಳೂ ಇಲ್ಲ ನಿಮಗೆ, ಸಡನ್ನಾಗಿ ಬಂದು ಅಟ್ಯಾಕ್ ಮಾಡ್ತೀವಿ.
ಏನೂ ಮಾಡಲಿಲ್ಲ. ಹಾಂ.
ಅಳ್ಬೇಡಿ, ಧೈರ್ಯ ನೋಡಿ, ಅವರು ಇಲ್ಲಿ ನಿಂತ್ಕೊಳ್ಳಿ.
Okay madam.
Put one staff over here.
S
ನಿಮ್ಮ ಇದರಲ್ಲಿ ಒಬ್ಬರು
ಸೆನ್ಸಸ್ ಬೇರೆಯವ್ರಿಗೆ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ಹೇಳಿ ಅಂತ.
ಒಂದು ಸ್ಪೆಷಲ್ ಕೇರ್ಗೆ ಹಾಕಿ, ಆಯಿತಾ? Shift the special wards if required. Please keep it under observation. ಸ್ವಲ್ಪ ನೋಡಿ, ಇಮಿಡಿಯೇಟ್ಲಿ don't discharge, ಆಯಿತಾ? ಆಮೇಲೆ what I am telling them, it's a free of cost. ಏನು even wherever they want to take treatment, it will be administration will be bear.
Yes yes yes
ಅಳ್ಬೇಡ, ಧೈರ್ಯ ನಾವಿರ್ತೇವೆ. ಆಮೇಲೆ ಸ್ವಲ್ಪ ದಾರಿಯಲ್ಲಿ ಒಬ್ಬರೇ ಚಿಕ್ಕ four cases they are on road ಸೈಡಲ್ಲಿ O P D basis, but ಅವರು ಬೇರೆ ಇದ್ರು, ಕಮ್ಯೂಟರ್ಸ್.
O P D basis.
ಈ ಥರ ಓಡಾಡೋರು ಇದ್ರು, ದಾರಿಯಲ್ಲಿ ಓಡಾಡ್ತಾ ಇದ್ರು, ಅವ್ರಿಗೆ ಕಚ್ಚಿದ್ರು,
Yes ಓಡಾಡೋರು ಅವ್ರಿಗೆ ಸೇಮ್
ಸೇಮ್ ಸ್ಟ್ರೀಟ್.
ಅವ್ರಿಗೆ ಕಚ್ಚಿದ್ರು.
ಅವ್ರಿಗೆ
ಹಾಂ
ಅಲ್ಲೊಂದು ಚಿಕ್ಕ ಮಗು ಕಚ್ಚಿ ಗಾಯ ಆಗಿತ್ತು ಮೇಡಮ್.
ಹ್ಞೂ
ಅವರ ತಾತ ಇದನ್ನ ಕುತ್ತಿಗೆ ಇಟ್ಕೊಂಡು ಅದರಲ್ಲಿ ಕೊಡ್ತಾರೆ.
ಓಕೆ, ಅವರು ಅವರು ಪ್ರಿವೆಂಟ್ ಮಾಡಿದ್ದಾರೆ ಅಂತ.
ಅವ್ರ ತಾತ ಧರ್ಮಯ್ಯ ಧರ್ಮಯ್ಯ.
ಅದು ಕುತ್ತಿಗೆ ಹಿಡ್ಕೊಂಡ್ರೆ ಇದು
ರೆಸಿಡ್ಯೂ ಟೆಂಡರ್ ಎದಕ್ಕೆ ಬಂತು? ನಾನು ಹೇಳಿದೆ ತಾನೆ, this is a dog menace. ಏನು ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಮತ್ತೆ ಮತ್ತೆ ಚೆನ್ನಾಗಿ ಮಾತಾಡಿ.
ಯಾರ್ದಾದ್ರು ಒಬ್ಬರು ಎಮ್ ಒ ಹಾಕಿ ನೀವು ಒಂದ್ಸರಿ ಕಾಲ್ ಮಾಡಿ, ಯಾರೋ ಒಬ್ಬರು ಏನು ಅವ್ರಿಗೆ.
ಸರಿ ಸರಿ.
ಏನು ಪ್ರಾಬ್ಲಮ್
But still have given
but ಅವ್ರು ತಗೊಂಡು ಫುಲ್ ಕೋರ್ಸ್.
ಫುಲ್ ಕೋರ್ಸ್ ಡೋಸ್ ನೆಕ್ಸ್ಟ್ ಡೋಸ್ ಎಲ್ಲ ತಗೊಂಡು
ಈಗ ಫಸ್ಟ್ ಡೋಸ್ ಕೊಟ್ಟಿದ್ದೀರಾ?
ಶೆಡ್ಯೂಲ್ ಇದೆ.
ಎಷ್ಟು ದಿನ ತಗೊಂಡ್ರು?
ಜೀರೋ ತ್ರೀ ಸೆವೆನ್ ಒಂದು ಮತ್ತೆ ಫೋರ್ ಡೋಸ್ ಮಾಡಿ.
ಇದಕ್ಕಿಂತ zero three seven fourteen days and twenty eight days and twenty days and sixty days.
Depends on the
ಅಂದರೆ ಸಿವಿಯರಿಟಿ ಸಿವಿಯರಿಟಿ
ಸಿವಿಯರ್. ಬಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀರಿ ಅಲ್ವಾ ತಗೊಂಡು?
ಶೆಡ್ಯೂಲ್ ಬರದೇ ಕೊಟ್ಟಿದ್ದೀವಿ ಮೇಡಮ್. ಡೇಟ್ ವೈಸು ಶೆಡ್ಯೂಲೇ ಬರ್ಕೊಟ್ಟಿದ್ದೀವಿ.
O P D ಆದ್ರೆ ಶೆಡ್ಯೂಲ್ ಇಲ್ಲ, ಬೇಲೂರು
ಇವರೆಲ್ಲ ಬೇಲೂರವರು.
ಬೇಲೂರು, ನೆಹರು ನಗರ.
ಬೇಲೂರು ನೆಹರು ನಗರ ಎಲ್ಲ
ನೆಹರು ನಗರ ಜಯನಗರ.
ಅವ್ರು ರಿಪೋರ್ಟ್ ಮಾಡ್ತಾರೆ.
ಎಸ್, ಆಯ್ತು ಸರಿ, ಓಕೆ.
ಈ ಒಂದು ನನಗೆ ರಿಪೋರ್ಟ್ ಸಬ್ಮಿಟ್ ಮಾಡಿ ಇವತ್ತು ಇವತ್ತು ನಮಗೆ ಗಮನಕ್ಕೆ ಬಂದಿದೆ. ಇವತ್ತು ನಾನು ಚಿಕ್ಕಮ್ಮ ಅಂತ ಹೇಳಿ ಸ್ಕೂಲ್ ಟೀಚರ್, ಅವರು ಜಾತಿ ಗಣತಿ ಎನ್ಯುಮರೇಟರ್ ಆಗಿ ಅವರು ಮನೆಗೆ ಹೋಗಿದ್ದಾಗ ಆ ನೆಹರು ನಗರದಲ್ಲಿ ಅವರು ಸರ್ವೆ ಮಾಡ್ತಾ ಇರುವಾಗ ಒಂದು ಬೀದಿ ನಾಯಿ ಬಂದು ಅವರ ಮೇಲೆ ಅಟ್ಯಾಕ್ ಮಾಡಿದೆ. ಅವ್ರಿಗೆ ಕಚ್ಚಿದೆ, ಒಂದು ಮೂರು ನಾಲ್ಕು ಕಡೆಯಲ್ಲಿ ಕಚ್ಚಿದೆ, ಕೆನ್ನೆಗೆ, ಕಾಲಿಗೆ, ಕೈಗೆ ಎಲ್ಲ ಕಚ್ಚಿದೆ. ಸೊ ಅದರ ಬಗ್ಗೆ ನಾವು ಈಗ ಕೂಡಲೇ ಅವರಿಗೆ ಫಸ್ಟ್ ಏಡನ್ನು ಅಲ್ಲಿ ಬೇಲೂರಲ್ಲಿ ಕೊಟ್ಟಿದ್ದಾರೆ ಮತ್ತು ಈಗ ಹಿಮ್ಸ್ ಹಾಸ್ಪಿಟಲ್ಗೆ ಅವರನ್ನು ಅಡ್ಮಿಟ್ ಮಾಡಿದ್ದಾರೆ. ಅಲ್ಲ, ಹಾಸನ ಜಿಲ್ಲೆಯಾದ್ಯಂತ ಈ ಸಮಸ್ಯೆ ನಮಗೆ ಕಂಡು ಬಂದಿದೆ. ನಾವು ಅನೇಕ ಸಭೆಗಳನ್ನು ಮಾಡಿ ಈಗ ಹಾಸನದಲ್ಲಿ ಈಗ ಆಲ್ರೆಡಿ ಎ ಬಿ ಸಿ ಅಂದರೆ ಅನಿಮಲ್ ಬರ್ತ್ ಕಂಟ್ರೋಲಲ್ಲಿ ಒಂದು ಗೈಡ್ಲೈನ್ಸ್ ಇದೆ, ಅದರ ಪ್ರಕಾರನೇ ನಾವು ಮಾಡಬೇಕಾಗ್ತದೆ. ಅದು ಆಲ್ರೆಡಿ ಪ್ರಾರಂಭ ಆಗಿದೆ, ಮಾಡ್ತಾ ಇದ್ದೇವೆ. ದಿನಕ್ಕೆ ಇಪ್ಪತ್ತು ಮೂವತ್ತು ಈ ರೀತಿ ನಡೀತಾ ಇದೆ. ಬಟ್ ಇದು ಎಲ್ಲ ತಾಲೂಕು ಪ್ರದೇಶಗಳಲ್ಲೂ ನಡೀಬೇಕು, ಬರೀ ನಗರ ಪ್ರದೇಶದಲ್ಲಿ ಅಥವಾ ಮಹಾನಗರ ಪಾಲಿಕೆಗೆ ವತಿಯಿಂದ ಅಷ್ಟೇ ಅಲ್ಲ, ಈ ಪುರಸಭೆ ಮತ್ತು ಪಟ್ಟಣ ಪಂಚಾಯತ್, ಈವನ್ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಇದು ಆಗಬೇಕು ಅನ್ನೋದು ನಮ್ಮ ಆಶಯ. ಆ್ಯಕ್ಚುಲಿ ಸರ್ವೆಯವರು ನಮ್ಮ ಪ್ರಥಮ ಮಾಹಿತಿಯಿಂದ ಸರ್ವೆ ಮಾಡುವವರು ಇವ್ರಿಗೆ ಕಚ್ಚಿರೋದು ಇವರಿಗೆ ಇವರಿಗೆ ಕಚ್ಚಿದ ನಂತರ ಇನ್ನೂ ಐದು ಜನ ದಾರಿ ಹೋಕರಿಗೆ ಅದು ನಾಯಿ ಕಚ್ಚಿದೆ ಅಂತ ಹೇಳಿ ತಿಳಿದು ಬಂದಿದೆ. ಮತ್ತೆ ಒಂದು ಮಗುವಿಗೂ ಸಹ ಕಚ್ಚಲಿಕ್ಕೆ ಹೊರಟಿತ್ತು, ಬಟ್ ಸ್ವಲ್ಪದ್ರಲ್ಲಿ ಅವರು ತಪ್ಪಿಸ್ಕೊಂಡ್ರು ಅಂತ ಹೇಳಿ. ಗೊತ್ತಿರೋ ಹಾಗೆ ಇದು ಗಂಭೀರ ವಿಷಯ. ನಮ್ಮ ಪುರಸಭೆಯವರು ಅದರ ಬಗ್ಗೆ ಕ್ರಮ ವಹಿಸಿದ್ದಾರೆ.
ಸಾಲು ಸಾಲು ರಜಾ ದಿನಗಳು ಮುಗಿದ ಹಿನ್ನೆಲೆಯಲ್ಲಿ ತಮ್ಮ ಊರುಗಳಿಗೆ ವಾಪಸ್ ಆಗುತ್ತಿರುವ ಸಾರ್ವಜನಿಕರ ಸಂಚಾರದಿಂದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಶಿರಡಿಘಾಟ್ ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರು ಪರದಾಡುವಂತಾಗಿದೆ.
ಮಂಗಳೂರು ಬೆಂಗಳೂರು ಸಂಪರ್ಕ ಕಲ್ಪಿಸುವ ಈ ಪ್ರಮುಖ ಹೆದ್ದಾರಿಯಲ್ಲಿ ಶನಿವಾರ ಸಂಜೆ ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗಿದ್ದು, ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿರುವುದನ್ನು ಕಾಣಬಹುದು. ವಿಶೇಷವಾಗಿ ಸಕಲೇಶಪುರ ತಾಲೂಕಿನ ದೋಣಿಗಲ್ ಬಳಿ ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಪರದಾಡುತ್ತಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಸಂಚಾರ ನಿಯಂತ್ರಿಸಲು ಹಾಗೂ ಜಾಮ್ ಕ್ಲಿಯರ್ ಮಾಡಲು ಹರಸಾಹಸ ಪಡುತ್ತಿದ್ದಾರೆ. ಪರ್ವತ ಪ್ರದೇಶವಾಗಿರುವ ಶಿರಾಡಿ ಘಾಟ್ನಲ್ಲಿ ರಸ್ತೆ ಬಿರುಕು, ಹಾಲಿಡೇ ಟ್ರಾಫಿಕ್ ಮತ್ತು ಬೃಹತ್ ವಾಹನಗಳ ಸಂಚಾರ ಎಲ್ಲ ಸೇರಿ ಟ್ರಾಫಿಕ್ ಜಾಮ್ ತೀವ್ರಗೊಂಡಿದೆ. ವಾಹನ ಸವಾರರಿಗೆ ಪರ್ಯಾಯ ಮಾರ್ಗಗಳ ಬಳಕೆ ಮಾಡಲು ಪೊಲೀಸರು ಮನವಿ ಮಾಡಿದ್ದಾರೆ.
ಟ್ರಾಫಿಕ್ ಹಾ ಟ್ರಾಫಿಕ್ ಯಾವ ಮಂಗಳ ಇವರು ಬೆಂಗಳೂರಿಂದ ಮಂಗಳೂರಿಂದ ಹೊಳ್ಳಿ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಲ್ಲ ಅವ್ರ. ಎಲ್ಲಿ ನೋಡಲ್ಲ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಹಾಸನಾಂಬೆ ದರ್ಶನೋತ್ಸವಕ್ಕೆ ದಿನಗಣನೆ, ಭಕ್ತರ ಸುರಕ್ಷತೆಗೆ ಸಕಲ ಕ್ರಮ, ಜಿಲ್ಲಾಡಳಿತದಿಂದ ಬಿರುಸಿನ ಸಿದ್ಧತೆ. ಗಾರ್ಮೆಂಟ್ಸ್ಗೆ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್, ಒಂದು ಕೋಟಿ ಹೆಚ್ಚು ಮೌಲ್ಯದ ರೆಡಿಮೇಡ್ ಉಡುಪುಗಳು ಬೆಂಕಿಗಾಹುತಿ. ಹೊಳೆನರಸೀಪುರ ಪಟ್ಟಣದ ಕೋಟೆ ಪುರಸಭೆ ವಾಣಿಜ್ಯ ಮಳಿಗೆಯಲ್ಲಿ ಘಟನೆ. ಸಮೀಕ್ಷೆಗೆ ತೆರಳಿದ ಶಿಕ್ಷಕಿ ಸೇರಿದಂತೆ ಏಳು ಜನರ ಮೇಲೆ ಬೀದಿ ನಾಯಿಗಳು ದಾಳಿ, ನಾಲ್ವರು ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಬೇಲೂರಿನ ನೆಹರು ನಗರ ಮತ್ತು ಜೈ ಭೀಮ್ ನಗರದಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.